ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶೋಕ್, ನೀವು ನೋಡ್ತಾ ಇದ್ದೀರಾ ASHOK AGRO STUDIO YouTube ಚಾನಲ್ನ. ಸೊ ರೈತ ಮಿತ್ರರೇ, ಸೊ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸೊ ನಾನು ಈಗ ಸ್ಟಾರ್ಟ್ ಮಾಡುವಂತಹ ಒಂದು ಸೀರೀಸ್ ಏನಿದೆ, ಏನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, American dairy farms. So American dairy farm ಸೀರೀಸನ್ನು start ಮಾಡ್ತಾ ಹೋಗ್ತೀನಿ. ಸೊ ಇದರಲ್ಲಿ ಏನೇನು ಒಳಗೊಂಡಿರುತ್ತೆ ಅಂತ ಅಂದರೆ ಕನಿಷ್ಠ ಒಂದು ನಾಲ್ಕೈದು ಪಾರ್ಟ್ಸ್ ವಿಡಿಯೋ, ನಾಲ್ಕೈದು ಪಾರ್ಟ್ ಭಾಗಗಳಾಗಿ ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ಸೊ ಅಮೆರಿಕನ್ ಡೈರಿ ಫಾರ್ಮ್ಗಳಲ್ಲಿ ಸೊ ಯಾವ ಥರದ ಡೈರಿ ಫಾರ್ಮ್ಸನ್ನು ನಿರ್ವಹಿಸ್ತಾರೆ. ಸೊ ಅಲ್ಲಿ ಟೂ ಟೈಪ್ಸ್ ಆಫ್ ಡೈರಿ ಫಾರ್ಮ್ಸನ್ನು ನಿರ್ವಹಿಸ್ತಾರೆ. ಸೊ ಅಲ್ಲಿ ಲಾರ್ಜ್ ಸ್ಕೇಲಲ್ಲಿ ಡೈರಿ ಫಾರ್ಮ್ಗಳನ್ನು ಮಾಡೋದ್ರಿಂದ ಅದರ ಮೇಂಟೆನೆನ್ಸು, ಲೇಬರ್ಸು ಯಾವ ರೀತಿ ಮ್ಯಾನೇಜ್ ಮಾಡ್ತಾರೆ. ಸೊ ಅಲ್ಲಿ two types of dairy farms ಇರುತ್ತೆ. ಒಂದು ಮೀಟ್ ಪರ್ಪಸ್ಗೆ ಹಸುಗಳನ್ನು ಸಾಕಾಣಿಕೆ ಮಾಡ್ತಾರೆ. ಆ ಹಸುಗಳು ಯಾವುವು ಅಂದರೆ ಆ ಕೌಸ್ ಯಾವ ಜಾತಿಯ ಕೌಸ್ಗಳನ್ನು ಮೀಟ್ ಪರ್ಪಸ್ಗೆ ಅಂದರೆ ಬೀಫು ಮಾಂಸಕ್ಕಾಗಿ ಸಾಕಾಣಿಕೆ ಮಾಡ್ತಾರೆ. ಸೊ ಮತ್ತೊಂದು ವಿಧದಲ್ಲಿ ಹಾಲಿಗಾಗಿ ಸಾಕಾಣಿಕೆ ಮಾಡ್ತಾರೆ. ಸೊ ಹಾಲಿಗಾಗಿ ಸಾಕಾಣಿಕೆ ಮಾಡುವಂತಹ ಯಾವ ಜಾತಿ ಹಸುಗಳಲ್ಲಿ ಸಿಗ್ತವೆ, ಸೊ ಮಾಂಸಕ್ಕಾಗಿ ಸಾಕಾಣಿಕೆ ಮಾಡುವಂತಹ ಹಸುಗಳು ಯಾವ ಜಾತಿ ಹಸುಗಳಲ್ಲಿ ಇದ್ದಾವೆ. ಸೊ ಇವುಗಳ ಬಗ್ಗೆ ಸೊ ಆ ಒಂದು ವಿಡಿಯೋಗಳಲ್ಲಿ ಸೀರೀಸಲ್ಲಿ ಬರ್ತವೆ. ನಂತರ ನಾವು ಮೇನ್ಲಿ ಮೀಟ್ ಪರ್ಪಸ್ಗೆ ಸಾಕ್ತಕ್ಕಂಥವ್ರನ್ನ ಒಂದು ಸಪ್ರೇಟ್ ವಿಡಿಯೋ ಮಾಡೋಣ. ನೆಕ್ಸ್ಟ್ ಒಂದು ನಾಲ್ಕೈದು ಭಾಗಗಳಾಗಿ ಹಾಲಿಗಾಗಿ ಡೈರಿ ಫಾರ್ಮ್ಸ್ಗಳನ್ನು ಮೇಂಟೈನ್ ಮಾಡ್ತಾರೆ. ಕನಿಷ್ಠ ಒಂದು ಸಾವಿರದಿಂದ ಕನಿಷ್ಠ ಅತಿ ಚಿಕ್ಕ ಡೈರಿ ಫಾರ್ಮ್ ಅಂದರೂ ಯು ಎಸ್ ಎನಲ್ಲಿ ಅಮೆರಿಕಾದಲ್ಲಿ ಸಾವಿರ ಹಸುಗಳು ಕಂಪಲ್ಸರಿ ಇರ್ತವೆ. ಆ ಸಾವಿರ ಹಸುಗಳ ಮೇಲ್ಭಾಗದಲ್ಲಿ ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಈ ರೀತಿ ಅತಿ ಹೆಚ್ಚು ಹಸುಗಳನ್ನು ಸಾಕ್ತಕ್ಕಂತಹ ಡೈರಿ ಫಾರ್ಮ್ಗಳ ಒಂದು ಮೇಂಟೆನೆನ್ಸ್ ಯಾವ ರೀತಿ ಮಾಡಬಹುದು, ಅಲ್ಲಿ ಎಷ್ಟು ಪ್ರಮಾಣದಲ್ಲಿ ಒಂದೊಂದು ಹಸುಗಳು ಹಾಲು ಕೊಡ್ತವೆ, ಮಿನಿಮಮ್ ಎಷ್ಟು ಲೀಟರಿಂದ ಹಾಲು ಕೊಡುವಂಥ ಹಸುಗಳು ಸಿಗಬಹುದು, ಮ್ಯಾಕ್ಸಿಮಮ್ ಎಷ್ಟು ಹಾಲು ಕೊಡುವಂಥ ಹಸುಗಳು ಸಿಗಬಹುದು, ಈ ಹಾಲನ್ನು ಅವ್ರು ಯಾವ ರೀತಿ ಮೇಂಟೈನ್ ಮಾಡ್ತಾರೆ, I mean ಆ ಮಿಲ್ಕಿಂಗ್ ಪ್ರೋಸೆಸ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಮಾಡ್ಕೋತಾರೆ ಅವರು, ಯಾವ ರೀತಿ ಹಾಲನ್ನು ತೆಗಿತಾರೆ, ಒಂದು ದಿನಕ್ಕೆ ಎಷ್ಟು ಬಾರಿ ಹಾಲನ್ನು ತೆಗಿತಾರೆ ಅವರು ಒಂದು ದಿನಕ್ಕೆ ಅಂದರೆ ತುಂಬಾ ಈಗ ಒಂದು ತೊಂಬತ್ತು ಲೀಟರ್, ನೂರು ಲೀಟರ್, ನೂರಿಪ್ಪತ್ತು ಲೀಟರ್ ಹಾಲು ಕೊಡುವಂಥ ಹಸುಗಳು ಇದ್ದಾವೆ. ಆ ಹಸುಗಳನ್ನು ಟೂ ಟೈಮ್ಸ್ ತೆಗಿತಾರಾ, ತ್ರೀ ಟೈಮ್ಸ್ ತೆಗಿತಾರಾ, ಸೊ ಅದನ್ನು ವಿಡಿಯೋಗಳಲ್ಲಿ ಹೇಳ್ತಾ ಹೋಗ್ತೀನಿ. ಅದಾದ ನಂತರ ಸೊ ಹಾಲಿನ ಒಂದು ಇಳುವರಿಯನ್ನು ಹೆಚ್ಚಿಸೋದಕ್ಕೆ ಮೇಯ್ನು ತೊಂಬತ್ತು ಲೀಟರ್, ನೂರು ಲೀಟರ್ ಹಾಲು ಕೊಡ್ತಾ ಇದೆ ಅಂತಂದರೆ ಸೊ ಅದಕ್ಕೆ ಯಾವ ಥರದ ಫೀಡಿಂಗ್ಸ್ ಕೊಡ್ತಾರೆ, ಆಹಾರ ಅನ್ನೋದು ಯಾವ ರೀತಿ ಕೊಡ್ತಾರೆ, ಸೊ ಅದರ ಬಗ್ಗೆ ಮಾಹಿತಿಯನ್ನು. ಸೊ ಹಾಗೆಯೇ ಆ ಒಂದು ಹಾಲು ಏನಕ್ಕಾಗಿ ಹೆಚ್ಚಿನದಾಗಿ ಬಳಕೆ ಮಾಡ್ತಾರೆ ಅಲ್ಲಿ. ಸೊ ಈಗ ತೊಂಬತ್ತು ಲೀಟರ್ ಹಾಲು ಕೊಡ್ತಾ ಇದೆ ಒಂದು ಹಸು ಅಂತ ಅಂದರೆ, ಸೊ ಒಂದು ಸಾವಿರಾನುಗಟ್ಟಲೆ ಹಸುಗಳಿದ್ದಾಗ ಸೊ ಅಂಥ ಅಷ್ಟು ಪ್ರಮಾಣದ ಹಾಲನ್ನು ಸೊ ಯಾವ ಉದ್ದೇಶಕ್ಕೆ ಯೂಸ್ ಮಾಡ್ತಾರೆ, ಸೊ ಹೆಚ್ಚಿನದಾಗಿ ಆ ಹಾಲನ್ನು ಕುಡಿಬೋದಾ ಇಲ್ವಾ, ಮೇಯ್ನಾಗಿ ನಾವು ಅದನ್ನು ಸೊ ತಿಳ್ಕೋಬೇಕು. ಅದರಲ್ಲಿ ಫ್ಯಾಟು ಎಸ್ ಎನ್ ಎಫ್ ಎಷ್ಟು ಬರ್ಬೋದು, ಫ್ಯಾಟ್ ಕಂಟೆಂಟ್ ಎಷ್ಟಿರುತ್ತೆ, ಅದರ ಮೇಂಟೆನೆನ್ಸ್ ಈಗ ಸಾವಿರಾರು ಲೀಟ್ರ್ ಇದ್ದಾಗ ಸೊ ಅವುಗಳನ್ನು ಮಾಮೂಲಿಯಾಗಿ ನಾವು ಮಿಲ್ಕಿಂಗ್ ಮಿಷನ್ ಮುಖಾಂತರನೇ ಕರೀಬೇಕು. ಕನಿಷ್ಠ ಅಂತಂದ್ರೂ ನಾಲ್ಕರಿಂದ ಐದು ನಿಮಿಷ ಬೇಕೇ ಬೇಕು ಒಂದು ಹಸುವಿಗೆ ಹಾಲನ್ನು ತೆಗಿಬೇಕಾದ್ರೆ. ಅವರು ಒಂದು ದಿನದಲ್ಲಿ ಎಷ್ಟು ಗಂಟೆಗಳು ವ್ಯಯ ಮಾಡಬೇಕು ಹಾಲು ತೆಗೆಯೋದಕ್ಕೆ, ಸೊ ಅದರ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಾದ ನಂತರ ಕಾನ್ಸಂಟ್ರೇಟ್ ಫೀಡ್ಗಳು ಏನು ಆ ಒಂದು ದಾಣಿ ಮಿಶ್ರಣವನ್ನು ಕೊಡ್ತಾರೆ ಅವರು. ಸೊ ಅದರ ನಿರ್ವಹಣೆ ಹೇಗಿರುತ್ತೆ, ಅಷ್ಟು ಹಸುಗಳಿಗೆ ದಾಣಿ ಮಿಶ್ರಣ ಕೊಡಬೇಕಂದ್ರೆ ಹೇಗೆ ಸಾಧ್ಯ, ಯಾವ ರೀತಿ ಕೊಡ್ತಾರೆ, ಸೊ ಕನಿಷ್ಠ ಅದೊಂದು ರೀತಿ ಕುತೂಹಲ ಅಲ್ವಾ. ಸೊ ಯಾವ ರೀತಿ ಯಾ ಅಂದರೆ ಅದನ್ನು ಎಲ್ಲಿ ಸ್ಟೋರ್ ಮಾಡ್ತಾರೆ, ಯಾವ ರೀತಿ ಸ್ಟೋರೇಜ್ಗಳನ್ನು ಇಟ್ಕೋಬೇಕು ಅವರು. ಸೊ ಅಷ್ಟು ಸಾವಿರಾರು ಹಸುಗಳಿಗೆ ಮೇಂಟೈನ್ ಮಾಡ್ಬೇಕಂದ್ರೆ ಸ್ಟೋರೇಜ್ಗಳು ಹೇಗೆ, ಸೊ ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಹಾಗೆಯೇ ಸೊ ಅಲ್ಲಿ ಕ್ಲೀನಿಂಗ್ ಪ್ರೋಸೆಸ್ ಯಾವ ರೀತಿ ಮಾಡ್ತಾರೆ ಅಂದರೆ ಆ ಡೈರಿ ಫಾರ್ಮ್ಗಳಲ್ಲಿ ಕ್ಯಾಲಿಫೋರ್ನಿಯಾ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡುವಂಥ ಒಂದು ಸ್ಟೇಟ್ ಆಗಿದೆ ಯು ಎಸ್ ಎನಲ್ಲಿ. ಅಲ್ಲಿ ಅತಿ ಹೆಚ್ಚು ಡೈರಿಗಳನ್ನು ನಾವು ಕಾಣಬಹುದು. ಸೊ ಅಂಥ ಒಂದು ಡೈರಿಗಳಲ್ಲಿ ಹೆಚ್ಚಿನದಾಗಿ ಯಾವ ರೀತಿ ಕ್ಲೀನಿಂಗ್ ಪ್ರೋಸೆಸ್ ಇರುತ್ತೆ, ಸಗಣಿ ತೆಗೆಯೋದಾಗ್ಬೋದು, ಹಸುಗಳನ್ನು ಕ್ಲೀನ್ ಮಾಡೋದಾಗ್ಬೋದು. ಸಾವಿರಾರು ಹಸುಗಳಿದ್ದಾಗ ಸಾವಿರಾರು ಜನ ಬೇಕೇ ಬೇಕಾಗ್ತಾರೆ ಅಲ್ಲಿ. ಸೊ ಆ ಒಂದು ಕ್ಲೀನಿಂಗ್ ಪ್ರೋಸೆಸ್ ಮಾಡೋದಕ್ಕೆ ಸೊ ಮಾಡ್ತಾರಾ, ಅಷ್ಟು ಜನ ಕೂಲಿ ಆಳುಗಳನ್ನ ಇಟ್ಕೊತಾರ, ಕಾಸ್ಟ್ ಆಫ್ ಪ್ರೊಡಕ್ಷನ್ಸ್ ಎಷ್ಟಿದೆ ಏನಿದೆ, ಸೊ ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಅದೇ ರೀತಿ ಸೊ ಅಲ್ಲಿನ ಹಸುಗಳ ಹೆಲ್ತನ್ನು ಇವ್ರು ಯಾವ ರೀತಿ ಚೆಕ್ ಮಾಡ್ತಾರೆ, ಒಂದು ಸಾವಿರ ಹಸು ಇದೆ ಅಂತ ಅಂದರೆ ಯಾವ ಹಸುವಿಗೆ ಏನಾಗಿದೆ ಅನ್ನೋದನ್ನು ಯಾವ ರೀತಿ ಚೆಕ್ ಮಾಡಬೇಕು, ಹೌದಲ್ವಾ? ಸೊ ಪ್ರತಿಯೊಂದು ಹಸುವಿಗೆ ಅದರ ಒಂದು ಇದನ್ನು ಅದನ್ನು ಮುಟ್ಟಿ ಮುಟ್ಟಿ ಒಬ್ಬ ವ್ಯಕ್ತಿ ನೋಡೋದಕ್ಕೆ ಸಾಧ್ಯವಿರೋದಿಲ್ಲ. ಆ ಒಂದು ಗುಂಪಲ್ಲಿ, ದೊಡ್ಡ ಗಾತ್ರದ ಒಂದು ಗುಂಪಲ್ಲಿ ನೋಡೋದು. ಹಾಗಾದರೆ ಅದರ ಒಂದು ಇದನ್ನು ಯಾವ ರೀತಿ ನೋಡ್ತಾರೆ, ಬೆದೆ ಲಕ್ಷಣಗಳನ್ನು ಯಾವ ರೀತಿ ಗುರುತಿಸ್ತಾರೆ ಡೈರಿ ಫಾರ್ಮ್ಗಳಲ್ಲಿ, ಸಾವಿರಾರು ಹಸುಗಳಲ್ಲಿ ಬೆದೆ ಬಂದಿದೆಯಾ ಇಲ್ವಾ ಅಂತ ಹೆಂಗೆ ಗೊತ್ತಾಗುತ್ತೆ? ಸೊ ಇವತ್ತು ಅದು ಎಷ್ಟು ಹಾಲು ಕೊಟ್ಟಿದೆ, ಕಡಿಮೆ ಆಗಿದೆಯಾ ಹೆಚ್ಚಾಗಿದೆಯಾ, ಸೊ ಇದನ್ನೆಲ್ಲ ಯಾವ ರೀತಿ ಗುರುತಿಸ್ತಾರೆ. ಸೊ ಅದ್ರ ಒಂದು ಅಂದರೆ ಅವರು ಅದಕ್ಕೆ ಕೆಲವೊಂದು ಸಾಧನಗಳನ್ನು ಬಳಸಿದರೆ ಯಾವ ರೀತಿ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಸೊ ಅದೇ ರೀತಿ ಅಮೇರಿಕಾದಲ್ಲಿ ಆ ಒಂದು ಹಾಲಿಗೆ ಪ್ರತಿ ಲೀಟರ್ಗೆ ಎಷ್ಟು ರೂಪಾಯಿ ರೇಟನ್ನು ಅಲ್ಲಿ ಕೊಡ್ತಾರೆ. ಸೊ ಆ ಕಂಪ್ನಿಗಳು ಅಥವಾ ತಗೊಳ್ತಕ್ಕಂಥ ಕಂಪನಿಗಳು ನಮ್ಮ ಇಂಡಿಯನ್ ರುಪೀಸಲ್ಲಿ ನೋಡೋದಾದ್ರೆ ಎಷ್ಟು ಕೊಡ್ತಾರೆ, ಅದರಲ್ಲಿ ಆರ್ಗ್ಯಾನಿಕ್ ಮಿಲ್ಕ್ಸ್ಗೆ ಎಷ್ಟು ರೇಟ್ ಇರುತ್ತೆ, ಎ ಟು ಮಿಲ್ಕ್ಸ್ಗೆ ಏನು ರೇಟ್ ಇರುತ್ತೆ, ಸೊ ಜನರಲ್ ಮಿಲ್ಕ್ಗೆ ಎಷ್ಟು ರೇಟನ್ನು ಅಲ್ಲಿ ಫಿಕ್ಸ್ ಮಾಡಿರ್ತಾರೆ, ಸಿಗಬಹುದು ಆ ಒಂದು ಡೈರಿ ಫಾರ್ಮ್ಗಳಿಗೆ ಅಂತಕ್ಕಂಥ. ಸೊ ಮೇಯ್ನ್ಲಿ ಸೊ ಇಷ್ಟು ಹಸುಗಳನ್ನು ಮೇಂಟೈನ್ ಮಾಡೋದಕ್ಕೆ ಎಷ್ಟು ಜನ ಲೇಬರ್ಸ್ ಬೇಕು ಅಲ್ಲಿ, ಆ ಒಂದು ಹಸುಗಳನ್ನು ಟೋಟಲಿ ಫೀಡಿಂಗ್ ಆಗ್ಬೋದು, ಮಿಲ್ಕಿಂಗ್ ಆಗ್ಬೋದು, ಕ್ಲೀನಿಂಗ್ ಆಗ್ಬೋದು, ಇದೆಲ್ಲವನ್ನು ವಾಟರ್ ಸಿಸ್ಟಮ್ ಆಗ್ಬೋದು, ಪ್ರತಿಯೊಂದನ್ನು ಸಹ ಅವರು ಮ್ಯಾನೇಜ್ ಮಾಡೋದಕ್ಕೆ ಎಷ್ಟು ಜನ ಕೂಲಿ ಆಳುಗಳು ಇಟ್ಕೋಬೇಕು, ಅವ್ರಿಗೆ ಎಷ್ಟು ಸಂಬಳ ಕೊಡಬೇಕು. ಸೊ ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಈ ಸೀರೀಸಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋದಲ್ಲಿ ಜಸ್ಟ್ ಏನೇನನ್ನ ಹೇಳ್ತೀನಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಸೊ ನೆಕ್ಸ್ಟ್ ಬರುವಂತಹ ಸೀರೀಸ್ಗಳಲ್ಲಿ ಕಂಟಿನ್ಯೂಸ್ ಆಗಿ ಫುಲ್ ಡೀಟೇಲ್ಸನ್ನು ಸೊ ಆ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಖಂಡಿತ ತಪ್ಪದೇ ವಾಚ್ ಮಾಡ್ತೀರಾ ನೀವು.
ನಮ್ಮ ಡೈರಿ ಫಾರ್ಮ್ಗಳಿಗೂ ಅಲ್ಲಿರ್ತಕ್ಕಂಥ ಡೈರಿ ಫಾರ್ಮ್ಗಳಿಗೂ ಡಿಫ್ರೆನ್ಸಿಯೇಷನ್ಸನ್ನು ನೋಡ್ತೀವಿ. ಬಟ್ ನಮ್ಮದು ಯಾವ ರೀತಿ ಮಾಡ್ತಾ ಇದ್ದೀವಿ, ಸೊ ಅವ್ರು ಏನು ಮಾಡ್ತಾ ಇದ್ದಾರೆ, ಅಲ್ಲಿ ಲಾರ್ಜ್ ಸ್ಕೇಲಲ್ಲಿ ಇರುತ್ತೆ. ಸೊ ಅದೊಂದು ರೀತಿಯ ಸಾಗರ ಇದ್ದಂತೆ ಸೊ ಡೈರಿ ಫಾರ್ಮ್ಗಳು. ಸೊ ಆ ಸಾಗರದಲ್ಲಿ ಯಾವ ರೀತಿ ಮೇಂಟೈನ್ ಆಗುತ್ತೆ ಅನ್ನೋದನ್ನು ಫುಲ್ ಡೀಟೇಲ್ಸ್ ಆ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೀನಿ. ಮೇಯ್ನ್ಲಿ ಫೀಡಿಂಗು, ಮಿಲ್ಕಿಂಗು ಮತ್ತು ಕ್ಲೀನಿಂಗು. ಸೊ ಅದರ ಪರ್ಪಸ್ಸು ಹೆಚ್ಚಿನದಾಗಿ ನಾನು ಕಾನ್ಸಂಟ್ರೇಟ್ ಮಾಡಿ ಅದರ ಒಂದು ವಿಷಯವನ್ನು ಗ್ಯಾದರ್ ಮಾಡಿ, ನಾನೇ ಅಮೇರಿಕಾಕ್ಕೆ ಹೋಗಿಲ್ಲ ಗುರು, ಅಲ್ಲಿನ ಒಂದು ಮೇಂಟೆನೆನ್ಸು ಮತ್ತು ಅಂದರೆ ನಮ್ಮ ಒಂದು ರೈತರಿಗೂ ಅದರ ಬಗ್ಗೆ ವಿಚಾರ ತಿಳಿಯಲಿ ಅನ್ನೋದಕ್ಕೋಸ್ಕರ ಆ ವಿಷಯವನ್ನು ಮಾಹಿತಿಯನ್ನು ಕಲೆಕ್ಟ್ ಮಾಡಿ ಸೊ ನಿಮಗೆ ತೋರಿಸೋದಕ್ಕೆ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ. ಸೊ ಈ ಸೀರೀಸ್ಗಳನ್ನು ತಪ್ಪದೆ ಪ್ರತಿ ದಿವಸ ಒಂದೊಂದು ಸೀರೀಸನ್ನು ಸೊ ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ ನಿಮಗೆ ರಿಲೀಸ್ ಮಾಡ್ತಾ ಹೋಗ್ತೀನಿ. ಸೊ ಆರು ಗಂಟೆಯಿಂದ ನೀವು ವಾಚ್ ಮಾಡ್ಬೋದು. ಸೊ ಯಾರೆಲ್ಲ ವಾಚ್ ಮಾಡೋದಕ್ಕೆ ನಮಗೆ ನೋಟಿಫಿಕೇಷನ್ಸ್ ಬರ್ತಿಲ್ಲ ಅಂದರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗಲ್ಲಿ ನೋಟಿಫಿಕೇಷನ್ಸ್ ಬಂದಿರಬೇಕು. ಬರಲಿಲ್ಲ ಅಂತ ಅಂದರೆ ರೀಸನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋದಿಲ್ಲ. ಸಬ್ಸ್ಕ್ರೈಬ್ ಆಗಿದ್ದರೂ ಸಹ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ಅದರಲ್ಲಿ ಆಲನ್ನು ಪ್ರೆಸ್ ಮಾಡಿದರೆ, ಪರ್ಸ್ನಲೈಸ್ಡ್ ಬಿಟ್ಟು ಆಲ್ ಪ್ರೆಸ್ ಮಾಡಿದರೆ ಸೊ ನಮ್ಮ ವೀಡಿಯೋಸ್ ಬೇಗ ನಿಮಗೆ ರೀಚ್ ಆಗುತ್ತೆ. ಸೊ ಆ ಒಂದು ಡಿಫ್ರೆನ್ಸಿಯೇಷನ್ಸ್ ನಿಮಗೆ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ಈ ಒಂದು ಅಮೆರಿಕನ್ ಡೈರಿ ಫಾರ್ಮ್ಸ್ ಸೀರೀಸನ್ನು ಸ್ಟಾರ್ಟ್ ಮಾಡಿಬಿಟ್ಟು ಸೊ ಅದರ ಫುಲ್ ಡೀಟೇಲ್ಸನ್ನು ನೆಕ್ಸ್ಟ್ ಬರುವಂಥ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ಖಂಡಿತ ನೀವು ಸಪೋರ್ಟ್ ಮಾಡ್ತೀರಾ, ವಾಚ್ ಮಾಡ್ತೀರಾ, ಸೊ ಮಾಹಿತಿ ತಿಳ್ಕೊತೀರಿ. ಇಲ್ಲಿ ನಾನು ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಹೊರತು ಸೊ ಬೇರೊಂದು ಉದ್ದೇಶ ಇಲ್ಲ. ಸೊ ಆ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬರು ವಿಡಿಯೋಗಳನ್ನು ವಾಚ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮೇಯ್ನು. ಸೊ ವಿಡಿಯೋಗಳನ್ನು ಲೈಕ್ ಮಾಡಿ, ಅದು ಹೆಚ್ಚು ಜನರಿಗೆ ಶೇರ್ ಆಗ್ತವೆ. ಸೊ ಇನ್ನೂ ಅದರ ಮಾಹಿತಿ ನಿಮಗೆ ನಿಮ್ಮ ಬೇರೆಯವ್ರಿಗೂ ನೀವು ಆ ಮಾಹಿತಿಯನ್ನು ಶೇರ್ ಮಾಡಬೇಕು ಅಂದರೆ ಖಂಡಿತ ಈ ವಿಡಿಯೋಗಳನ್ನು ನೀವು ಸೊ ನಿಮ್ಮ ಫೇಸ್ಬುಕ್ ಪೇಜ್ಗಳಲ್ಲಾಗ್ಬೋದು, ಫೇಸ್ಬುಕ್ ಪ್ರೊಫೈಲ್ ಪೇಜ್ಗಳಲ್ಲಾಗ್ಬೋದು, ಸೊ ನಿಮ್ಮ ವಾಟ್ಸಪ್ ಗ್ರೂಪ್, ಡೈರಿ ಫಾರ್ಮ್ ಗ್ರೂಪ್ಗಳಿರ್ತಾವಲ್ಲ, ಸೊ ಅವುಗಳಲ್ಲೂ ಸಹ ನೀವು ಶೇರ್ ಮಾಡೋದ್ರಿಂದ ಸೊ ಖಂಡಿತ ನಿಮಗೆ ನಿಮ್ಮ ಒಂದು ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೂ ಸಹ ಹಂಚಿದಂತಾಗುತ್ತೆ. ಸೊ ಇಷ್ಟನ್ನು ಸೊ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಾಳೆಯಿಂದ ಕಂಟಿನ್ಯೂಸ್ ಆಗಿ ಸೊ ಈ ಒಂದು ಸೀರೀಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ನೀವು ಸಪೋರ್ಟ್ ಮಾಡ್ತೀರಂತ ಹೇಳ್ತಾ thank you so much.